ರವಿವಾರ ಮಧ್ಯಾಹ್ನ ಅಲ್ಲಿಯಂಬರ್ ಗ್ರಾಮದಲ್ಲಿ ಸಂಭವಿಸಿದ ವಿದ್ಯುತ್ ಪ್ರವಾಹದ ಪರಿಣಾಮವಾಗಿ ಒಂದು ಮನೆಗೆ ಬೆಂಕಿ ಬಿದ್ದು ದೊಡ್ಡ ಮಟ್ಟದ ಆಸ್ತಿ ನಷ್ಟ ಉಂಟಾಗಿದೆ. ಮಧ್ಯಾಹ್ನ ಸುಮಾರು ಎರಡು ಗಂಟೆಯ ವೇಳೆ ಹಠಾತ್ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಉಂಟಾಗಿ ಬೆಂಕಿ ಕಾಣಿಸಿಕೊಂಡಿದ್ದು, ಕ್ಷಣಾರ್ಧದಲ್ಲಿ ಮನೆಯ ಒಳಭಾಗ ಸಂಪೂರ್ಣ ಬೆಂಕಿಗೆ ಆಹುತಿಯಾಯಿತು. ಮನೆಯವರು ಕೆಲಸಕ್ಕಾಗಿ ಹೊರಗಿದ್ದರಿಂದ ಪ್ರಾಣಾಪಾಯ ತಪ್ಪಿದೆ. ಬೆಂಕಿಯ ತೀವ್ರತೆ ಅತಿ ಹೆಚ್ಚು ಇದ್ದುದರಿಂದ ನಗದು ರೂ. ಅರವತ್ತು ಸಾವಿರ, ಚಿನ್ನಾಭರಣ, ಟಿವಿ, ಫ್ರಿಡ್ಜ್, ಅಲಮಾರಿ, ಪಲಂಗ ಸೇರಿದಂತೆ ಅನೇಕ ಗೃಹೋಪಯೋಗಿ ವಸ್ತುಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಪ್ರಾಥಮಿಕ ಅಂದಾಜಿನ ಪ್ರಕಾರ ಸುಮಾರು ಮೂರು ಲಕ್ಷ ರೂಪಾಯಿಗಳಷ್ಟು ಆಸ್ತಿ ನಷ್ಟ ಉಂಟಾಗಿದೆ. ಅಗ್ನಿಶಾಮಕ ದಳದ ತ್ವರಿತ ಸ್ಪಂದನೆ ಮತ್ತು ಸ್ಥಳೀಯರ ಸಹಾಯದಿಂದ ಒಂದು ಗಂಟೆಯ ಪ್ರಯತ್ನದ ನಂತರ ಬೆಂಕಿಯನ್ನು ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ತರಲಾಯಿತು. ಬೆಂಕಿಯು ಹತ್ತಿರದ ಮನೆಗಳಿಗೆ ಹರಡುವುದನ್ನು ತಡೆಯುವಲ್ಲಿ ದಳ ಯಶಸ್ವಿಯಾಯಿತು. ಮನೆ ಮಾಲೀಕ ದೇವೇಂದ್ರ ವೈಜಿನಾಥ ಅಲ್ಲಿಯಂಬರ್ ಅವರು ಈ ಘಟನೆ ಕುರಿತು ಆಳವಾದ ವ್ಯಥೆ ವ್ಯಕ್ತಪಡಿಸುತ್ತಾ ಸರ್ಕಾರದಿಂದ ತಕ್ಷಣ ಪರಿಹಾರ ನೀಡಬೇಕು ಎಂದು ಮನವಿ ಮಾಡಿದ್ದಾರೆ. ಸ್ಥಳೀಯ ಸಮಾಜ ಸೇವಕ ಸಂಗಮೇಶ್ ಬಾಲದೊಡ್ಡಿ ಮತ್ತು ರಹೀಂ ಖಾನ್ ಸಚಿವರಿಗೂ ಹಾಗೂ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಪರಿಹಾರ ನೀಡದಿದ್ದಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ವರದಿ JB_NEWS_KANNADA, ಬೀದರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂಗಮೇಶ್ ಬಾಯ್ದೊಡ್ಡಿ ಅಂತ. ಇವತ್ತು ಒಂದು ಬೀದರ್ ತಾಲೂಕಿನ ಲೇಂಬರ ಗ್ರಾಮ ಏನದ, ಆ ಗ್ರಾಮದಾಗ ಒಂದು ಬಹಳಷ್ಟು ಒಂದು ದುರಂತ ಆಗ್ಯದ. ಏನಂದ್ರ ಪಾಪ ದೇವೇಂದ್ರ ತಂದೆ ವೈಜನಾಥ ಹೊನಕೇರಿ ಎಂಬ ಅಂತ ಒಬ್ಬ ಬಡ ಕುಟುಂಬದ ಯುವಕ, ಅವ್ರು ಏನೋ ಒಂದು ಅವರು ಕೆಲಸ ಮಾಡ್ಕೊಳಕ್ ಅವ್ರು ಹೊರಗಡೆ ಹೋದಂತ ಸಂದರ್ಭದಲ್ಲಿ ಇದು ಶಾರ್ಟ್ ಸರ್ಕ್ಯೂಟ್ ದಿಂದ ಏನಿದು ವಿದ್ಯುತ್ ಇದು ತಗಲ್ಬಿಟ್ಟು ಏನು ಮನೆಗೆ ಬೆಂಕಿ ಹತ್ಬಿಟ್ಟು ಅವ್ರ ಮನೇಲಿ ಇರ್ತಕ್ಕಂಥ ಎಲ್ಲಾ ಅಗತ್ಯ ವಸ್ತುಗಳು, ಇವಾಗ ಫ್ರಿಜು, ಅಲ್ಮರಿ, ಟಿವಿಗಳು, ಈ ಫ್ಯಾನ್ಗಳು ಎಲ್ಲ ಸುಟ್ಟು ಕರ್ಕುಲಾಗಿದೆ. ಅದಕ್ಕ ಈ ಸಂಬಂಧಪಟ್ಟಿರ್ತಕ್ಕಂಥ ಮಾನ್ಯ ಶಾಸಕರಾಗಲಿ ಅಧಿಕಾರಿಗಳಾಗಲಿ ಏನು ಆ ಒಂದು ಕುಟುಂಬಕ್ಕ ಒಂದು ಕಾಲ್ ಮಾಡಿಬಿಟ್ಟು ಮಾತಾಡಿಲ್ಲ, ಸೌಜನ್ಯಕ್ಕಾದ್ರೂ ಸ್ವಲ್ಪ ಭೇಟಿ ಆದ್ರೂ ಆಗ್ಲಿಲ್ಲ. ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಿದಾಗ ನಾವು ಮಾಡ್ತೀವಿ ನೋಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರ. ಅಗ್ನಿಶಾಮಕ ಪೊಲೀಸ್ ಠಾಣೆಯವರು ಬಂದ್ಬಿಟ್ಟು ಏನು ಪಾಪ ಅದು ಬೆಂಕಿ ನಂದಿಸುವಂತ ಕೆಲಸ ಅವ್ರು ಮಾಡಿದಾರ. ಆ ಬಡ ಕುಟುಂಬದವರು ಏನ್ ಕಳ್ಕೊಂಡಿದಾರ ಅವರಿಗೆ ಹಿಂತಿರುಗಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಸರ್ಕಾರಕ್ಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಮಾನ್ಯ ಶಾಸಕರಿದ್ದೀರಿ, ಜನಪ್ರತಿನಿಧಿಗಳಾಗ್ಬಿಟ್ಟು ನೀವು ಚುನಾಯಿತ ಪ್ರತಿನಿಧಿಗಳಾಗ್ಬಿಟ್ಟು ನೀವು ಗೆದ್ದಿದ್ದೀರಿ, ಇವಾಗ ಮಂತ್ರಿಗಳಾಗಿದ್ದೀರಿ. ಸ್ವಲ್ಪ ಈ ಬಡ ಕುಟುಂಬ ಕಡೆ ನೀವು ಗಮನ ಹರಿಸ್ಬಿಟ್ಟು ಆ ಗಡ ಆ ಬಡ ಕುಟುಂಬದಲ್ಲಿ ಇರ್ತಕ್ಕಂಥ ಏನೇನು ವಸ್ತುಗಳು, ಅಗತ್ಯ ವಸ್ತುಗಳು ಸಹಿತ ಪಾಪ ಕುಟುಂಬ ರೋಡಿಗೆ ಬಂದಿದೆ. ಇವತ್ತು ಆ ಕುಟುಂಬಕ್ಕೂ ನೀವು ಏನದ ಅಂದ್ರ ಬರೀ ಸರ್ಕಾರದಿಂದ ಪರಿಹಾರ ಕೊಡಬೇಕು, ಪರಿಹಾರ ಕೊಡ್ಬೇಕಂತ ಹೇಳ್ಬಿಟ್ಟು ನಾನು ಆಗ್ರಹಿಸ್ತಾ ಇದ್ದೀನಿ. ಏ ಒಂದು ಈ ಒಂದು ಸಂದರ್ಭದಾಗ ನೀವು ಪರಿಹಾರ ಕೊಡ್ಲಿಲ್ಲ ಅಂದ್ರ ನಿಮ್ಗೆ ವಿರುದ್ಧ ಹೋರಾಟ ಮಾಡ್ಬೇಕಾಗ್ತದ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದ ಮುಖಾಂತರ ನಿಮ್ ಗಮನಕ್ಕೆ ತರ್ಲಕ್ ಬಯಸ್ತಾ ಇದ್ದೀನಿ. ನನ್ನ ಹೆಸರು ಸಂಗಮೇಶ್ ಬಾಯ್ದೊಡ್ಡಿ, ಯುವ ಹೋರಾಟಗಾರ, ಬೀದರ್.
ಏನಾಗ ಹಿಂಗೆ ಸುಟ್ಟಾಗ್ಯದ್ರಿ?
ಕರೆಂಟ್ ಶಾಕ್ಲಿಂದ ಆಗ್ಯದ ರೀ.
ಕರೆಂಟ್ ಶಾಕ್ಲಿಂದ ಆಗ್ಯದ.
ಹಾಂ, ಇದು ಎರಡೂವರೆ ಎರಡೂವರೆ ಹಂಗೆ ಆಗ್ಯದ.
ಎಷ್ಟು ಹೊತ್ತಿಗೆ ಆಗ್ಯದ ಇದು? ನೀವು ಯಾರು ಬಿದ್ದಿಲ್ಲ ಮನ್ಯಾಗ?
ನಾವು ಯಾರು ಬಿದ್ದಿಲ್ಲ. ಆಜು ಮನೆ ಆಜು ಇವ್ರು ಬಾಜು ಮನೆಗಿದ್ರು. ನಾವು ದಂಧೆಗೆ ಹೋಗಿದ್ದೆ ಅಡ್ಗೆ ಮಾಡ್ಲಕ್ಕ.
ಹಾಂ
ಫೋನ್ ಬಂದ್ರೆ ನಾವು ಹುಡಿ ಬಂದೆ ಹೊಟ್ಟೆ.
ಹಾಂ ಹಾಂ ಹಾಂ
ಇವ್ರು ಬಾಜು ಮನೆ ಇದ್ರೆ ಯಾರೋ ಇಲ್ಲಿ ಆಜು ಇವ್ರು ಎದುರು ಮನ್ ಮನೆಯವ್ರು ಹೇಳಿದ್ರು, ಹೊಗೆ ಹೊಡೆದು ಅಂತ ಹೇಳಿದ್ರು. ಅವ್ರು ಬಂದರು, ನೋಡಿದ್ರು ಹಾಗೆ.
ಹಾಂ ಪೂರ ಹೊಟ್ಟೆಲ್ಲ ಸುಟ್ಟಾಗ್ಯದ.
ಪೂರಾ ಏನು ಏನು ಉಳ್ದಿಲ್ಲ ರೀ. ರೊಕ್ಕ ಹೋಗ್ಯಾವ, ಬಂಗಾರ ಹೋಗ್ಯದ, ಏನು ಏನು ಉಳ್ದಿಲ್ಲ.
ಅಗ್ನಿಶಾಮಕ ಠಾಣದವ್ರು ಯಾರ ಬಂದಿದ್ರ?
ಅವ್ರು ಬಂದಿರು, ಆರ್ಸ್ಯಾರ, ಆರ್ಸಿ ಹೋಗ್ಯಾರ ರೀ ಅವರು.
ಸಂಬಂಧಪಟ್ಟ ಅಧಿಕಾರಿಗಳು ಯಾರ ಏನಾರ ಅಂದ್ರ?
ಅವ್ರು ಯಾರನ್ನೂ ಏನು ಭೀ ಬಂದಿಲ್ಲ. ಖಾಲಿ ಅಗ್ನಿಸಾಕ್ಷಿ ಆರ್ಸಿನವರು ಅಷ್ಟೇ ಬಂದ್ರ, ಅವ್ರು ಏನು ಭೀ ಯಾರನ್ನೂ ಬಂದಿಲ್ಲ.
ಹ್ಞೂ ಅದಕ್ಕೆ ಬಿಟ್ಟು ಏನಾರ ಬಟ್ಟಿ ಅವು ಇವು ಏನಾರ ಬೇಕಾಗಿ ನಿಮ್ಗೆ ಅಗತ್ಯ ವಸ್ತುಗಳು ಯಾವಾರ ಅವನೇನು ಪೂರ?
ಏನ್ ಏನ್ ಉಳಿದಿಲ್ಲ, ಎಲ್ಲ ಸುಟ್ಟು ಬೂದಿ ಆಗ್ಯದ. ಏನ್ ಏನ್ ಉಳಿದಿಲ್ಲ.
ಹ್ಞೂ
ಹಚ್ಕೊಳಕ ಒಂದ್ ಸುಮ್ಮನೆ ಕಟ್ಕೊಳಕ್ ದಸ್ತಿನೂ ಉಳಿದಿಲ್ಲ.
ಹ್ಞೂ ನಿಮ್ಮ ಮನ್ಯಾಗ ಮಕ್ಕಳು?
ಮಕ್ಕಳಿಗೆ ಏನೇನಾಗಿಲ್ಲ, ನಮಗೂ ಏನಾಗಿಲ್ಲ. ನಾವು ಹೊರಗೆ ಹೋಗಿದ್ದೆವು. ನಮ್ಮ ಮನೆಯವರು ಆಜು ಬಾಜು ಮನೆ ಕುಂತಿರು ಮಾತಾಡ್ಕೋತ.
ಹಾಂ
ಏನೇನಾದ್ರು ಹಚ್ಕೊಳಕ್ಕೆ ಇದಿಲ್ಲ, ದಸ್ತಿ ಇಲ್ಲ, ಏನು ಕಟ್ಕೊಳಕ್ ದಸ್ತಿನೂ ಉಳಿದಿಲ್ಲ. ಏನೇನು ಉಳಿದಿಲ್ಲ, ಎಲ್ಲ ಸುಟ್ಟು ಬೂದಿ ಆಗ್ಯದ.
ಅಗ್ನಿಶಾಮಕ ಠಾಣದವ್ರು ಬಂದು ಇದೆಲ್ಲ ನಟ್ ಮಾಡಿ.
ಎಲ್ಲ ಆರಿಸಿ ಇದು ಹೋಗ್ಯಾರ ಅವರು. ನಾಳೆಗೆ ಬಾ ಅಂದ್ರೆ ನಾಳೆಗೆ ಬಂದು ಅದು ಏನು ಕೊಡ್ತಂದ್ರೆ ಅದು ತೊಗೊಂಡ್ಬರ್ತೀವಿ ಅಷ್ಟೇ. ಮತ್ತೇನು ಏನೇನಾಗಿಲ್ಲ. ಎಲ್ಲ ನಮ್ದು ಪೂರಾ ಲಾಸ್ ಆಗ್ಯದ. ಏನು ಭೀ ಒಂದು ಕಟ್ಕೊಳಕ್ ದಸ್ತಿನೂ ಉಳಿದಿಲ್ಲ.